ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ, ಇವತ್ತಿನ ಟಾಪಿಕ್ ಬಂದು ಒಡವೆ ವಿಚಾರಕ್ಕೆ ನಾನು ಬಂದಿದ್ದೀನಿ. ಒಡವೆ ಅಂತೂ ಗಗನಕ್ಕೆ ಏರ್ತಾ ಇದೆ. ಒಡವೆ ತಗೊಳ್ಳೋದು ಹೇಗಪ್ಪ, ಯಾವ ರೀತಿ ತಗೊಳ್ಳೋದ ಒಡವೆನ, ಇಷ್ಟೆಲ್ಲ ಬೆಲೆ ಆಗ್ತಾ ಇದೆ. ಇವಾಗ ನಾನು ಒಂದು 916 ಒಡವೆ ತೊಗೋತೀವಿ ಅಂತ ಹೇಳಿದ್ರೆ 1 ಗ್ರಾಮ್ಗೆ 8,800 ರೂಪಾಯಿ ಆಗೋಗಿದೆ. 800 ಚಿಲ್ಲರೆ ಆಗೋಗಿದೆ, ಸರಿನಾ? ಅಷ್ಟು ಬೆಲೆ ಆಗೋಗಿದೆ 916. ಮತ್ತು KDM ತೊಗೋತೀವಿ ಅಂತ ಹೇಳಿದ್ರು KDM ಕೂಡ 7,600 ಏನೋ ಆಗೋಗಿದೆ. ತುಂಬ ಡಿಫ್ರೆಂಟು ಒಡವೆ. ನಾವು ಹೋದ ವರ್ಷ ತೊಗೊಂಡಿದ್ದಕ್ಕೂ ಈ ವರ್ಷ ತೊಗೊಂಡಿದ್ದಕ್ಕೂ ಎಷ್ಟು ಡಿಫ್ರೆಂಟ್ ಆಗಿದೆ, ಎಷ್ಟು ಬೆಲೆ ಏರಿಕೆ ಆಗಿದೆ. ಹೀಗೇನೆ ಬೆಲೆ ಏರಿಕೆ ಆಗ್ತಾನೆ ಇರುತ್ತೆ, ಕಡಿಮೆ ಅಂತೂ ಆಗಲ್ಲ. ಅದ್ರಿಗೆ ನಿಮಗೆ ನಿಮ್ಮ ಹತ್ರ ಏನಾದರೂ ದುಡ್ಡಿದ್ರೆ ಬೇಗ ಬೇಗ ಒಡವೆನ ಪರ್ಚೇಸ್ ಮಾಡಬೇಕು ಅನ್ನೋಗಿದ್ರೆ ಬೇಗ ಬೇಗ ಈ ರೇಟಲ್ಲೇ ಪರ್ಚೇಸ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಇನ್ನೂ ಕೂಡ 9,000 10,000 ಆಗೋವರೆಗೂ ವೇಟ್ ಮಾಡೋಕ್ಕೆ ಹೋಗಬೇಡಿ, ಆಗಲೇ ಆಗುತ್ತೆ ಖಂಡಿತವಾಗ್ಲೂ. ಯಾಕೆಂದರೆ ಇಷ್ಟು ವರ್ಷದಲ್ಲಿ ಯಾವತ್ತೂ ಕೂಡ ಒಡವೆ ರೇಟ್ ಕಡಿಮೆ ಆಗಿದೆ ಅಂತ ನಾವು ಅಂದ್ಕೊಂಡಿಲ್ಲ, ಎಲ್ಲನೂ ಕೂಡ ಒಡವೆ ರೇಟ್ ಜಾಸ್ತಿನೇ ಆಗಿದೆ. ಯೋಚನೆ ಮಾಡಿ ನೋಡಿ ಅಲ್ವಾ? ಹಾಗಾಗಿ ನೀವು ಒಬ್ಬರು ನನಗೆ ಕಮೆಂಟ್ ಮಾಡಿ ಕೇಳಿದರು, ಸಿಸ್ಟರ್ ನನ್ನ ಹತ್ರ ಹಳೆ ಒಡವೆ ಇದೆ, ಹಳೆ ಒಡವೆನ ಇಟ್ಟು ನಾನು ಹೊಸ ಒಡವೆನ ತಗೋಬೋದಾ, ತಗೋದ್ರಿಂದ ಲಾಭ ಇದೆಯಾ ಅಂತ ಕೇಳಿದರು. ತುಂಬ ಬುದ್ಧಿವಂತ ಕ್ವಶನೇ ಅಲ್ವಾ? ಹೌದು, ಇದನ್ನು ಯೋಚನೆ ಮಾಡಬೇಕು. ತಗೋಬೋದಾ, ತೊಗೊಂಡ್ರೆ ನಮಗೆ ಲಾಭನ, ಯಾವ ಥರ ಲಾಭ ಅಂತೆಲ್ಲ ಕ್ವಶನ್ ಮಾಡೋರಿಗೆ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಕೊಡಿ. ಮತ್ತು ನಿಮಗೇನಾದರೂ ಡೌಟ್ ಏನಾದರೂ ಇದ್ದರೆ ನನಗೆ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ನನಗೆ ನಿಮಗೇನಾದರೂ ಅನಿಸಿಕೆ ಇದ್ದರೆ, ನಿಮಗೇನಾದರೂ ಐಡಿಯಾ ಇದ್ದರೆ ನೀವು ಕೂಡ ನನಗೆ ಕೇಳ್ಬೋದು, ನನಗೂ ಕೂಡ ಗೊತ್ತಾಗುತ್ತೆ. ಇಲ್ಲ ಯಾರಿಗೆಲ್ಲ ಗೊತ್ತಾಗಿಲ್ಲ ಅವ್ರಿಗೂ ಕೂಡ ಅರ್ಥ ಆಗುತ್ತೆ. ಏನಪ್ಪ ಅಂತ ಹೇಳಿದ್ರೆ, ಹಳೆ ಒಡವೆ ತೊಗೊಂಡು ನಾವು ಹೊಸ ಒಡವೆನ ಹೇಗೆ ತೊಗೊಳ್ಳೋದು ಅಂತ ಹೇಳಿದ್ರೆ, ಇವಾಗ ನಾವು ತೊಗೊಂಡೋಗಿ ಬ್ಯಾಂಕಲ್ಲಿ ಇಡ್ತೀವಂದರೆ ಇವಾಗ ಅರ್ಧಕ್ಕರ್ಧ ಅಮೌಂಟೇ ಕೊಡೋದು ನಮಗೆ. ಎಷ್ಟು ಒಳ್ಳೆ ಒಡವೆ ತೊಗೊಂಡೋಗಿ ಕೊಟ್ಟರು ನಾವು ಬ್ಯಾಂಕಲ್ಲಿ ಅರ್ಧಕ್ಕರ್ಧನೇ ಅಮೌಂಟ್ ಕೊಡೋದು. ಆದರೆ ಸೇಟು ಹತ್ರ ಇಟ್ಟರೆ 2 ರೂಪಾಯಿ 2.5 ರೂಪಾಯಿ ಆ ಥರ ಇದೆ ಬಡ್ಡಿ. ಏನು ಮಾಡಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸೇಟು ಹತ್ರನೇ ಇಡ್ಬೋದು, ಯಾಕಂದರೆ ಪೂರ್ತಿ ಅಮೌಂಟ್ ಸಿಗುತ್ತೆ. ಇವಾಗ ನಾವು 1 ಲಕ್ಷದ ಒಡವೆ ತೊಗೋತೀನಿ ಅಂದರೆ ನಮಗೆ ಒಂದು 70,000 80,000 ಕೊಡ್ತಾರೆ. ಅದೇ ಬ್ಯಾಂಕಲ್ಲಿ ಇಡ್ತೀವಂದರೆ 40,000 45,000 ಅಷ್ಟೇ ಕೊಡೋದು, ಜಾಸ್ತಿ ಕೊಡೋಲ್ಲ. ಹಾಗಾಗಿ ನಾವು ಅರ್ಜೆಂಟು ನಮಗೆ ಒಡವೆ ಬೇಕಿದೆ, ತೊಗೋಬೇಕು, ರೇಟ್ ಜಾಸ್ತಿ ಆಗ್ತಾಯಿದೆ ಅನ್ನೋರು ಈ ಥರ ನೀವು ಸೇಟು ಅಂಗಡಿಲಿ ತೊಗೊಂಡೋಗಿಟ್ಟು ನೀವು ಅದನ್ನು ಹೊಸ ಒಡವೆನ ಪರ್ಚೇಸ್ ಮಾಡ್ಬೋದು. ಲಾಭ ಇದೆ ಇದರಲ್ಲಿ, ಹೇಳ್ತೀನಿ ಹೇಗೆ ಅಂತ.
ತೊಗೊಬಿಡಿ, ಹೊಸ ಒಡವೆನ ತೊಗೊಳ್ಳಿ. ಮೇಕಿಂಗ್ ಚಾರ್ಜ್ ಎಲ್ಲಿ ಕಡಿಮೆ ಇದೆ ನೋಡಿ ಸ್ವಲ್ಪ ತೊಗೊಳ್ಳಿ. ಹೊಸ ಒಡವೆನ ತೊಗೊಂಡು ಮತ್ತೆ ನೀವು ಸೇರಿಸ್ಕೊಂಡೋಗಿ ನೀವು ಒಡವೆ ಬರೋ ವರ್ಷವರೆಗೂ ತೊಗೊಳ್ಳೋವರೆಗೂ, ಸರಿನಾ? ಒಂದು ವರ್ಷ ವೆಯ್ಟ್ ಮಾಡಿ, ಬರೋ ವರ್ಷವರೆಗೂ ನೀವು ವೆಯ್ಟ್ ಮಾಡಿ ಒಡವೆನ ನೀವು ತೊಗೊಳ್ಳೋವರೆಗೂ ಅದು ಇನ್ನೂ 10,000 ಹೋಗಿರುತ್ತೆ. ಆವಾಗ ನಿಮಗೆ ಎಷ್ಟು ನಷ್ಟ ಆಗುತ್ತೆ ಗೊತ್ತಾ? 1,000 ಜಾಸ್ತಿ ಮಾಡಿದ್ದಾರೆ, 1,500 ಜಾಸ್ತಿ ಮಾಡಿದ್ದಾರೆ ಅಂತ ಅಂದರೆ ನಿಮ್ಗೆ ಎಷ್ಟು ನಷ್ಟ ಆಗುತ್ತೆ ಅಲ್ವಾ? ಹಾಗಾಗಿ ನೀವು 3 ರೂಪಾಯಿ ಬೆಟರ, 2.5 ರೂಪಾಯಿ, 2 ರೂಪಾಯಿ ಬೆಟರ, 1,000 ಬೆಟರ ಅಂದ್ಕೊಂಡು ನೀವು ಲೆಕ್ಕ ಹಾಕಿದ್ರೆ ಖಂಡಿತವಾಗ್ಲೂ 2.5 ರೂಪಾಯಿನೇ ನಿಮಗೆ ಆರಾಮಾಗಿ ಬೆಟರು. ಯಾಕೆಂದರೆ ಹಳೆ ಒಡವೆನ ತೊಗೊಂಡು ಇಟ್ಟು ನೀವು ಒಡವೆ ಏನಾದರೂ ನಿಮಗೆ ಬೇಕು ಅಂತ ಹೇಳಿದ್ರೆ ಹೊಸ ಒಡವೆನ ತೊಗೊಂಡು ನೀವು ಅದೇ ದುಡ್ಡನ್ನು ನೀವು ಏನು ನೀವು ಒಡವೆಗೆ ಅಂತ ಸೇರಿಸ್ತಾ ಇದ್ರಲ್ಲ ಆ ದುಡ್ಡನ್ನು ನೀವು ಸ್ವಲ್ಪ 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 ಕಟ್ಟಿ ನೀವು ಹಳೆ ಒಡವೆನ ಬಿಡಿಸ್ಕೋಬೋದು. ಖಂಡಿತವಾಗ್ಲೂ ಇದು ಪ್ರಾಫಿಟೇ, ಓಕೆನಾ? ಪ್ರಾಫಿಟೇ. ನಾನು ಮಾಡಬೇಕು ಅಂದ್ಕೊಂಡಿದ್ದೀನಿ, ನನಗೂ ಕೂಡ ಇಷ್ಟ ಆಯಿತು ಇದು. ನಾನು ಇಷ್ಟು ದಿನ ಯೋಚನೆ ಮಾಡಿರಲಿಲ್ಲ ಹೀಗೂ ಮಾಡ್ಬೋದಾ ಅಂತ. ನಾನು ಕೂಡ ಒಂದಿನ ಫುಲ್ ಯೋಚನೆ ಮಾಡಿದ್ದೀನಿ, ಲೆಕ್ಕಾಚಾರ ಹಾಕಿದ್ದೀನಿ, ಕೌಂಟ್ ಮಾಡಿದ್ದೀನಿ, ಹೀಗೆಲ್ಲ ಮಾಡ್ಬೋದಾ ಮಾಡಬಾರ್ದಾ ಅಂತೆಲ್ಲ ಕೌಂಟ್ ಮಾಡಿ ಲೆಕ್ಕಾಚಾರ ಹಾಕಿ ನಾನು ನೋಡಿದ ಮೇಲೆ ಖಂಡಿತವಾಗ್ಲೂ ಇದರಲ್ಲಿ ಪ್ರಾಫಿಟ್ ಇದೆ, ಓಕೆನಾ? ಪ್ರಾಫಿಟ್ ಇದೆ. ಯಾವತ್ತೂ ಒಡವೆ ರೇಟು ಜಾಸ್ತಿ ಆಗಿದೆ ಹೊರತು ಕಡಿಮೆ ಆಗಿಲ್ಲ. ಇವಾಗ ನಾವು ಒಂದು 2.5 ರೂಪಾಯಿ ಅಂದರೆ 250 ರೂಪಾಯಿ, 1,000ಕ್ಕೆ 250 ರೂಪಾಯಿ ತೊಗೋತಾರೆ. ಅದೇ ನಾವು ಒಂದು ವರ್ಷವರೆಗೆ ನಾವು ವೆಯ್ಟ್ ಮಾಡಿ ಒಡವೆ ಚೀಟಿನ ಕಟ್ಕೊಂಡು ಹೋದರೂ ಕೂಡ ಆದರೆ ಆ ರೇಟಲ್ಲಿ ಏನಿದೆ ಈಗ ಬರೋ ವರ್ಷವರೆಗೂ ಖಂಡಿತವಾಗಲೂ 10,000 10,000 ಚಿಲ್ಲರೆ ಆಗೋಗಿರುತ್ತೆ. 10,000 ಆಗುತ್ತೋ 11,000 ಆಗುತ್ತೋ ಅಂತ ಗೊತ್ತಿಲ್ಲ, ಖಂಡಿತವಾಗ್ಲೂ 10-11 ಸಾವಿರ ಆಗಿರುತ್ತೆ. ಅದ್ರ ಬದಲು ನೀವು ಒಡವೆನ ಇಟ್ಟು ನೀವು ಒಡವೆನ ತಗೊಳ್ಳೋದ್ರಿಂದ ಬೆನಿಫಿಟ್ಸೇ ಬೆನಿಫಿಟ್ಸ್ ಎಲ್ಲರಿಗೂ. ತುಂಬ ಒಳ್ಳೆ ಐಡಿಯಾ ಇದೆ. ಯಾರ ಹತ್ರ ಎಲ್ಲ ಹಳೆ ಒಡವೆಗಳಿದೆ ಅದನ್ನು ನೀವು ತೊಗೊಂಡೋಗಿಟ್ಟು ಹೊಸ ಒಡವೆನ ತಗೋಬೋದು. ನಿಮಗೆ ಲಾಭ ಜಾಸ್ತಿ ಇದೆ. ಒಡವೆ ರೇಟ್ ಯಾವತ್ತಕ್ಕೂ ಕೂಡ ಕಡಿಮೆ ಆಗಿಲ್ಲ, ಎಲ್ಲದಕ್ಕೂ ಜಾಸ್ತಿ ಆಗ್ತಾನೆ ಇದೆ. ಇನ್ಮೇಲೆ ತುಂಬ ತುಂಬ ಜಾಸ್ತಿ ಆಗುತ್ತೆ ಅಂತ ನನ್ನ ಅನಿಸಿಕೆ. ಹೇಗೆ ಅನಿಸ್ತು ಈ ವಿಡಿಯೋ? ವಿಡಿಯೋ ಇಷ್ಟ ಆದರೆ ಏನು ಮಾಡ್ತೀರಾ, ಒಂದು ಲೈಕ್ನ ಕೊಡಿ. ಮತ್ತು ನಿಮ್ಗೇನೆಲ್ಲ ಅನಿಸುತ್ತೆ ಅದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ. ಈಗ ನೋಡಿ, ಒಬ್ಬರು ನನಗೆ ಈ ಥರ ಕ್ವಶನ್ ಕೇಳಿದ್ದಕ್ಕೆ ನನಗೆ ಹೊಸ ಐಡಿಯಾ ಸಿಕ್ತು, ಯೋಚನೆ ಮಾಡಿದೆ, ನಿಮಗೂ ಕೂಡ ಹೇಳ್ಕೊಟ್ಟೆ, ನಿಮಗೂ ಕೂಡ ಎಷ್ಟೋ ಜನಕ್ಕೆ ಗೊತ್ತಿರಲಿಲ್ಲ, ಗೊತ್ತಾಗೋ ಹಾಗೆ ನಾನು ಹೇಳಿದೆ ಅಲ್ವಾ. ಹೀಗೆ ನಿಮ್ಗೇನಾದರೂ ಗೊತ್ತಿದ್ದರೆ ನನ್ನ ಹತ್ರ ಹಂಚ್ಕೊಳ್ಳಿ. ಅದನ್ನು ನಾನು ಇಷ್ಟ ಆದರೆ, ನನಗೇನಾದರೂ ಇಷ್ಟ ಆದರೆ ಅದನ್ನು ನಾನು ವೀಡಿಯೋ ಮಾಡಿ ಹಾಕ್ತೀನಿ, ಓಕೆನಾ? ಅದನ್ನು ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಇನ್ನೂ ಸ್ವಲ್ಪ ಜನಕ್ಕೆ ಹೆಲ್ಪ್ ಆಗುತ್ತೆ, ಅದಕ್ಕೋಸ್ಕರ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಯಾಕೆಂದರೆ ನನ್ನ ವೀಡಿಯೋಸ್ ಜಾಸ್ತಿ ಮಿಡಲ್ ಕ್ಲಾಸ್ ಜನ ಅಂತ ನೋಡ್ತಾರೆ. money savings ವಿಡಿಯೋಗಾಗಲಿ, ಒಡವೆ ವಿಡಿಯೋ ಆಗಲಿ, ತುಂಬ ಮಿಡಲ್ ಕ್ಲಾಸ್ ಜನ ನೋಡ್ತಾರೆ. ನಾವು ಮಿಡಲ್ ಕ್ಲಾಸೇ, ಓಕೆನಾ, ನೋಡ್ತಾರೆ. ಹಾಗಾಗಿ ಅವ್ರಿಗೂ ಕೂಡ ಹೆಲ್ಪ್ ಆಗಲಿ. ಹೊಸ ಹೊಸ ವಿಚಾರ ಏನಾದರೂ ನಿಮಗೂ ಕೂಡ ಗೊತ್ತಿದ್ರೆ ಅದು ನೀವು ನನ್ನ ಹತ್ರ ಶೇರ್ ಮಾಡಿಕೊಂಡ್ರೆ ನಾನು ಕೂಡ ಈ ಥರ ವಿಡಿಯೋ ಮಾಡಿ ಅವ್ರಿಗೆ ಹಾಕಿದ್ರೆ ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ ಅಲ್ವಾ. ಮತ್ತು ಯಾಕೆ ಹೇಳಬೇಕು ಏನು ಅಂತೆಲ್ಲ ಅಂದ್ಕೋಬೇಡಿ. ಖಂಡಿತವಾಗ್ಲೂ ಹೆಣ್ಮಕ್ಳಿಗೆ ತುಂಬ ಜನ ತುಂಬ ಪ್ರಾಬ್ಲಮ್ನಲ್ಲಿರ್ತಾರೆ. ಎಷ್ಟೋ ಜನ ಒಡವೆ ಅಂತ ಅಂದ್ರೇ ಅವ್ರಿಗೆ ಇಷ್ಟು ಒಡವೆ ರೇಟಲ್ಲಿ ನಾನು ಹಾಕ್ಕೊಳ್ಳುತ್ತೀನಾ ಅನ್ನೋದೇ ಡೌಟ್ ಇರುತ್ತೆ ಅಲ್ವಾ? ಎಷ್ಟೋ ಜನಕ್ಕೆ ಡೌಟ್ ಇರುತ್ತೆ. ಅಂಥದ್ರಲ್ಲಿ ನಾವು ಒಂದು ಈ ಥರ ಹೊಸ ಐಡಿಯಾಗಳನ್ನ ನಾವು ಕೊಟ್ಟರೆ ಖಂಡಿತವಾಗ್ಲೂ ಅವರು ಕೂಡ ತಗೋತಾರೆ, ಅವ್ರಿಗೂ ಕೂಡ ಇಷ್ಟ ಆದ ಒಡವೆಗಳನ್ನ ತಗೋತಾರೆ ಅಂತ ನನ್ನ ಅನಿಸಿಕೆ. ಯಾರಿಗೆಲ್ಲ ಇಷ್ಟ ಆಯಿತು ಈ ವಿಡಿಯೋ, ಇಷ್ಟ ಆಗಿದೆಯಾ? ಇಷ್ಟ ಆದರೆ ಏನು ಮಾಡ್ತೀರಾ? ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಕೂಡ ಲೈಕ್ ಮಾಡಿ. ಯಾರೂ ಕೂಡ ಲೈಕ್ ಮಾಡ್ತಾಯಿಲ್ಲ. ಫಸ್ಟೆಲ್ಲ ತುಂಬ ಲೈಕ್ಸ್ ಮಾಡ್ತಾಯಿದ್ರಿ, ತುಂಬ ತುಂಬ ಕಮೆಂಟ್ ಮಾಡ್ತಾಯಿದ್ರಿ, ಖುಷಿ ಆಗ್ತಾಯಿತ್ತು. ನನಗೆ ಲೈಕ್ ಮಾಡಿಲ್ಲ ಅಂದರೂ ಕೂಡ ನೀವು ಕಮೆಂಟ್ನ ಮಾಡಿ, ಖುಷಿ ಆಗುತ್ತೆ. ನಿಮ್ಮ ಕಮೆಂಟ್ಗೋಸ್ಕರ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ನಾನು ಫೋನ್ ತೆಗೆದು ನೋಡಿದ್ರೆ ಫಸ್ಟು ನಾನು ವ್ಯೂಸ್ ಎಷ್ಟು ಬಂದಿದೆ ಮತ್ತು ಲೈಕ್ಸ್ ಬಂದಿದೆಯಾ ಅಂತ ನೋಡಲ್ಲ. ಖಂಡಿತವಾಗ್ಲೂ ಕಮೆಂಟ್ ಬಂದಿದೆಯಾ, ಯಾರು ಮಾಡಿದ್ದಾರೆ ಕಮೆಂಟು ಅನ್ನೋದೇ ನೋಡೋದು. ತುಂಬ ಖುಷಿಯಾಗುತ್ತೆ. ಅವತ್ತೊಂದೊಂದು ದಿನ ಏನಾದರೂ ನಾನು ಬೇಜಾರಾಗಿರೋ ವಿಡಿಯೋಸ್ ಮಾಡಲಿ, ಇಲ್ಲ ಒಳ್ಳೆ ವಿಡಿಯೋಸ್ ಆಗಲಿ, ಚೆನ್ನಾಗಿದೆ ಸೂಪರ್, ಇಲ್ಲ ಚೆನ್ನಾಗಿಲ್ಲ ಈ ಥರ ಮಾಡಿ ಏನೋ ಒಂದು ಹೇಳಿದಾಗ ನನಗೆ ತಿದ್ಕೊಳ್ಳೋಕ್ಕೆ ಅವಕಾಶನೂ ಸಿಗುತ್ತೆ. ಇಲ್ಲ ಚೆನ್ನಾಗಿದೆ ಅಂತ ಚೆನ್ನಾಗಿದೆ ಅಂತ ಹೇಳಿದ್ರೆ ಖುಷಿಯೂ ಆಗುತ್ತೆ. ಯೂಸ್ಫುಲ್ ಅಂತ ಏನಾದರೂ ಹೇಳಿದ್ರೆ ಅದನ್ನು ಕೂಡ ಇಷ್ಟ ಆಗುತ್ತೆ. ಇನ್ಮೇಲೆ ನಾನು ಒಂದಿಷ್ಟು ಕಮೆಂಟ್ನ ಓದಬೇಕು ಅಂದ್ಕೊಂಡಿದ್ದೀನಿ. ಈಗ ಈ ವಿಡಿಯೋ ಆಗಿದೆ, ಈ ವಿಡಿಯೋದಲ್ಲಿ ಯಾರೆಲ್ಲ ಕಮೆಂಟ್ ಮಾಡಿರ್ತೀರಾ ಈ ವಿಡಿಯೋ ಕಮೆಂಟ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಎಲ್ಲರಿಗೂ ಕೂಡ ಹೇಳ್ತೀನಿ ಏನೆಲ್ಲ ಕಮೆಂಟ್ ಹಾಕಿದ್ದೀರಾ ಅಂತ. ಇದನ್ನು ಒಂದು 5-5 10-10 ಕಮೆಂಟ್ನ ಓದಬೇಕು ಅಂದ್ಕೊಂಡಿದ್ದೀನಿ. ಏನಂತೀರಾ? ಇಷ್ಟ ಆಯ್ತಾ ಈ ವಿಡಿಯೋ? ಈ ಕಮೆಂಟ್ ಓದೋದು ನಿಮಗೆ ಹೇಗೆ ಅನಿಸ್ತು? ಸರಿನಾ ಇದು ಅಂತ ನಾನು ನಿಮಗೆ ಕೇಳ್ತಾ ಇದ್ದೀನಿ. ಸರಿ ಅಂತ ಹೇಳಿದ್ರೆ ಕೆಳಗಡೆ ಕಮೆಂಟಲ್ಲಿ ಹಾಕಿ, ಹೌದು ಸಿಸ್ಟರ್ ಕಮೆಂಟ್ನ ಓದಿ ನಮಗೂ ಖುಷಿಯಾಗುತ್ತೆ ಅಂತ ಹೇಳಿದ್ರೆ ನೆಕ್ಸ್ಟ್ ವಿಡಿಯೋಗಳಿಂದ ಒಂದು 5-5 ಕಮೆಂಟ್ನ ನಾನು ಓದ್ಕೊಂಡು ಬರ್ತೀನಿ. ಸರಿನಾ? ಸರಿ, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Take care, bye bye.